Happy birthday, Mohan uncle.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಶ್ರೀಯುತ Mohan Krishna ಅವರಿಗೆ 42ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಇವತ್ತು ಅವರ ಹೆಸರಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳಲ್ಲಿ ಸ್ವೀಟನ್ನು ಕೊಡ್ತಾ ಇದ್ದೀವಿ. ಮತ್ತು ಈಗ ಮಧ್ಯಾಹ್ನ 2 ಗಂಟೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ, KGF ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗಾಗ್ಬೋದು, ಅಲ್ಲಿ ಸ್ಟಾಫ್ಗೂ ಎಲ್ರಿಗೂ ಸೇರಿ ಫ್ರೂಟ್ಸ್ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಇವತ್ತು ಸಂಜೆ 7:30ಗೆ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಈ ರೀತಿ ಇನ್ನೂ ಅನೇಕ ಸಮಾಜ ಸೇವೆಗಳು ಹಮ್ಮಿಕೊಂಡಿದ್ದೀವಿ. ಭಗವಂತ ಅವ್ರಿಗೆ ಇನ್ನೂ ಅಷ್ಟೈಶ್ವರ್ಯ ಕೊಟ್ಟು ಒಳ್ಳೆ ಸಮಾಜ ಸೇವೆ ಮಾಡಲಿ ಅಂತ ಆಶಿಸುತ್ತಾ, ಅವ್ರು ದೇವ್ರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂತೀವಿ.
ಕಾರ್ಯಕ್ರಮ ಏನಪ್ಪ ಅಂದರೆ, ನಮ್ಮ RK foundation ಸಂಸ್ಥಾಪಕರಾಗಿರ್ತಕ್ಕಂಥ Mohan Krishna birthaday. ಅದಕ್ಕಾಗಿ ಇವತ್ತು ಎಲ್ಲ ಎಷ್ಟೋ ಸಮಾಜ ಸೇವೆಗಳು ಮಾಡ್ತಾ ಇದ್ದಾರೆ. ಇವಾಗ ಅವ್ರ birthaday ಅಂದ್ಬಿಟ್ಟು ಚಾಕ್ಲೇಟ್ ಕಳಿಸಿದ್ದಾರೆ ಬೆಂಗಳೂರಿಂದ. ಪ್ರತಿ ಶಾಲೆಗೂ ಚಾಕ್ಲೇಟ್ ಕೊಡಬೇಕು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವಾಗೆಲ್ಲ ಒಂದು ತಾಲೂಕಲ್ಲಿ ಒಂದು ಅರ್ಧ ಮುಗಿಸಿದ್ದೀವಿ, ಇನ್ನೂ ಒಂದು ಅರ್ಧ ಬ್ಯಾಲೆನ್ಸ್ ಇದೆ, ಅದು ಮುಗಿಸ್ಬಿಡ್ತೀವಿ, ಇವತ್ತು ಮುಗಿಸ್ಬಿಡ್ತೀವಿ. ಹಾಗಾಗಿ ನಮ್ಮ RK foundation ಕಡೆಯಿಂದ ಎಲ್ಲ ಮಕ್ಕಳು ಇವತ್ತು ಸಿಹಿ ತಿನ್ಬೇಕಂದ್ಬಿಟ್ಟು ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಎಲ್ಲ ಸ್ಕೂಲ್ಗಳಿಗೆ ಕೊಡ್ತಾಯಿದ್ದೀವಿ. ಗೌರ್ಮೆಂಟ್ ಇದು ಹಾಸ್ಪಿಟ್ಲಲ್ಲಿ KGF ಅಲ್ಲಿ ಆಗ್ಬೋದು, ನಮ್ಮ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಫ್ರೂಟ್ಸ್ ಎಲ್ಲ, ಬ್ರೆಡ್ಡು, ಫ್ರೂಟ್ಸು ಎಲ್ಲ ಹಂಚಿ ಇದು ಮಾಡ್ತಾಯಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಒಂದು ದೊಡ್ಡ ಸಂಸ್ಥೆನಲ್ಲಿ ಕೆಲಸ ಮಾಡ್ತಕ್ಕಿಂತ ನಮಗೆ ಒಂದು ಅದೃಷ್ಟ, ಇವತ್ತು ಒಂದು ದೊಡ್ಡ ಹಬ್ಬದ ಥರ. ನಮ್ಮ ಚೇರ್ಮನ್ರದ್ದು ಇವತ್ತೊಂದು birthaday ಇದೆ ಅಂದರೆ ನಮಗೇನೋ ಒಂದು ಸಂತೋಷ. ಹಾಗಾಗಿ ನಾವು ಉತ್ಸಾಹದಿಂದ ಇವತ್ತು ಕೆಲಸ ಮಾಡೋಕ್ಕೆ ಬಂದಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಅವ್ರ ಜೊತೆ ಇರ್ತೀವಿ, ಮುಂದೆನೂ ಇರ್ತೀವಿ. ಹ್ಯಾಪಿ birthaday ಅಂದ್ಬಿಟ್ಟು ನಮ್ಮ ಚೇರ್ಮನ್ರಿಗೂ ನಮ್ಮ ಟೀಮ್ ಕಡೆಯಿಂದ ಎಲ್ಲರೂ ವಿಶ್ ಮಾಡ್ತೀವಿ. ಸಮಾಜ ಸೇವೆನೇ ಅಲ್ವಾ, ಅವ್ರ ಮುಖ್ಯ ಉದ್ದೇಶ ಸಮಾಜ ಸೇವೆನೇ. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅವ್ರು ಚೆನ್ನಾಗಿರ್ಲಿ ಅಂತ.
Mohan Krishna sir ಅಂದ್ರೆ ಗೊತ್ತಿಲ್ಲದಿರೋ ವ್ಯಕ್ತಿಗಳಿಲ್ಲ. ಮಕ್ಕಳೆಲ್ಲ ನಮಗ್ ಗೊತ್ತು, ನಮಗ್ ಗೊತ್ತು ಅಂತ.
ಮಕ್ಕಳು
Mohan Krishna ಅಂದ್ರೆ ಒಂದು ಬ್ರ್ಯಾಂಡ್ ಆಗ್ಬಿಟ್ಟಿದೆ ನಮ್ಮ ತಾಲೂಕು.
ನಮ್ಮ ಕಾರ್ ಹೋಗಿದ ತಕ್ಷಣ ಸಾರ್ ಬಂದ್ರು, ಏನೋ ಒಂದಿದೆ.
ಸಾರ್ ಬಂದ್ರು, ಕಾರ್ ನೋಡಿದ ತಕ್ಷಣನೇ
ಮಕ್ಕಳಿಗೆ ಬರ್ತವ್ರೆ, ಏನೋ ಒಂದು ಕೊಡ್ತಾರೆ, ಕೊಡ್ತಾರೆ ಅಂದರೆ ಸಾರ್ ಬರ್ತಾವ್ರೆ ಅಂದರೆ ಅವ್ರಿಗೆ ಒಂಥರ ಖುಷಿ.
ಹಂಗಾಗಿ
Mohan Krishna sir ಬರ್ತಾವ್ರೆ, ಅವ್ರು ನೋಡ್ಬೇಕಂತ ಹೇಳ್ಬಿಟ್ಟು ಆ ಮಟ್ಟದಲ್ಲಿ ಅವರು ಮಕ್ಕಳಲ್ಲಿ ಇದು ಮಾಡ್ಕೊಂಡಿದ್ದಾರೆ.
ಅವ್ರಿಗೆ
ಅವ್ರಿಗಿನ್ನೂ ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಅನೇಕ ಸೇವೆಗಳು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತೀವಿ.
ಕಂಟಿನ್ಯೂ ಮಾಡ್ತೀವಿ ಅಂತ ಮಾತು ಕೊಡ್ತಾರೆ ಎಲ್ರಿಗೂ ಹೇಳ್ತಾ ಇದ್ದೀನಿ ಸರ್.
ಅವ್ರಿಗೆ ಆಯುಷ್ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು, ಇನ್ನೂ ದೇವರು ಒಳ್ಳೆ ಶಕ್ತಿ ಕೊಟ್ಟು ಇನ್ನೂ ಬಡವರಿಗೆ ಈ ಸೇವೆ ಮಾಡಲಿ ಅಂದ್ಬಿಟ್ಟು ಆಶಿಸ್ತಾ ಇದ್ದೀನಿ.
ಪುಸ್ತಕ ಆಲ್ರೆಡಿ ಪ್ರಿಂಟ್ ಆಗ್ತಾ ಇದೆ.
ಖಂಡಿತ ಪ್ರತಿ ವರ್ಷ ಇರ್ತದೆ ಇದು, ಸದ್ಯಕ್ಕೆಲ್ಲ ಪ್ರತಿ ವರ್ಷ.
ತಗೊಂಡವ್ರು ಮತ್ತೆ ಬರ್ಬಾರ್ದು ಗ್ರೂಪಲ್ಲಿ.
ನೀನು ತಗೊಂಡಪ್ಪ. ಕೊಡ್ತೀನಿ, ಕೊಡ್ತೀನಿ.
ಎಲ್ಲ ತಗೊಂಡವ್ರು ಹಿಂದಕ್ಕೆ ಹೋಗಿ. ಕೈಗೆ ತಗೊಂಡ್ರು.
ಹಾಂ, ಏನಕ್ಕೆ ಗೊತ್ತಾ? ಅವರು ಏನು ಕೊಟ್ಟಿದ್ದಾರೆ ನಿಮಗೆ? ಬರಿತಾ ಇದ್ರ ಅದರಲ್ಲಿ? Very good. ಖಾಲಿ ಆಯ್ತಾ? ವೆರಿ ವೆರಿ ಗುಡ್.
ಈಗ ಮತ್ತೆ ಬರ್ತದಪ್ಪ,
ಮತ್ತೆ ಬರತ್ತಾ?
ಯಾರೇ ಬರ್ತಾರೆ
ಮತ್ತೆ ಬುಕ್ಸ್
ಕೊಡ್ತಾರ?
ಮತ್ತೆ ಬುಕ್ಸ್ ಕೊಡ್ತಾರೆ, ಸರಿನಾ?
ಕಳಿಸ್ತವ್ರೆ.
ಚೆನ್ನಾಗಿ ಓದ್ತಾರೆ, ವೇಸ್ಟ್ ಮಾಡಬೇಡಿ ಬುಕ್ಸು, ಓಕೆನಾ?
ಹಾ.